ಆನೇಕಲ್ ತಾಲೂಕಿನ ಬಿದರಗುಪ್ಪೆ ಗೇಟ್ ಬಳಿಯಲ್ಲಿ ಒಕ್ಕಲಿಗರ ಸಮುದಾಯದವರು ಮತ್ತು ಬಿದರಗುಪ್ಪೆ ಗ್ರಾಮಸ್ಥರ ಸಹಯೋಗದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಒಕ್ಕಲಿಗರ ಸಮುದಾಯದವರು ಮತ್ತು ಬಿದರಗುಪ್ಪೆ ಗ್ರಾಮಸ್ಥರು ನಾಡಪ್ರಭು ಕೆಂಪೇಗೌಡರ ಪುತ್ಥಳಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಪುಷ್ಪನಮನ ಸಲ್ಲಿಸಿ ಕೆಂಪೇಗೌಡರಿಗೆ ಜೈಕಾರ ಹಾಕಿದ್ರು. ಹಾಗೆಯೇ ಕೇಕ್ ಕತ್ತರಿಸಿ ಸಿಹಿಯನ್ನು ಸಾರ್ವಜನಿಕರಿಗೆ ಹಂಚಲಾಯಿತು ಮತ್ತು ಅನ್ನದಾಸೋಹವನ್ನು ಏರ್ಪಡಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಯುವ ಮುಖಂಡರಾದ ವಿಜಯ್ ಶ್ರೀರಾಮಯ್ಯ ರವರು ಸುಮಾರು ಇನ್ನೂರ ಐವತ್ತು ಜನರಿಗೆ ಹೊದಿಕೆ ಮತ್ತು ಕೊಡೆಯನ್ನು ಉಚಿತವಾಗಿ ವಿತರಿಸಿದ ದೃಶ್ಯ ಕಂಡುಬಂತು. ಇನ್ನು ಕಾರ್ಯಕ್ರಮದಲ್ಲಿ ಅತ್ತಿಬೆಲೆ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರಾಘವೇಂದ್ರ, ಮುಖಂಡರಾದ ನಾಯನಹಳ್ಳಿ ಮುನಿರಾಜು ಗೌಡರು, ಬಿಆರ್ ಮೂರ್ತಿ, ಬಿದರಗುಪ್ಪೆ ಬಿ ರಾಜೇಶ್, ಚನ್ನಪ್ಪ, ಬಿದರಗುಪ್ಪೆ ನರೇಂದ್ರ ಬಾಬು, ಶಂಕರ್ ರೆಡ್ಡಿ, ಶಿವಕುಮಾರ್, ಕೃಷ್ಣಮೂರ್ತಿ, ಮೋಹನ್, ಬಿಎಲ್ ರಾಮಮೂರ್ತಿ, ತಿಮ್ಮರಾಯಪ್ಪ, ಆನಂದ್, ಪಾಪುಪತಿ, ಮಂಜುನಾಥ್, ನಾಗೇಶ್, ಮುರಳಿ ಮತ್ತು ಒಕ್ಕಲಿಗರ ಸಮುದಾಯದ ಮುಖಂಡರು ಮತ್ತು ಬಿದರಗುಪ್ಪೆ ಗ್ರಾಮಸ್ಥರು ಭಾಗವಹಿಸಿದ್ರು.
ಕುಟುಂಬ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆಯು ಆರೋಗ್ಯ ಧನ ಕನಕ ವಸ್ತು ವಾಹನ ವ್ಯಾಪಾರ ವ್ಯವಹಾರ ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥಂ ಸಿದ್ಧಿರಸ್ತು. ಕೆಂಪೇಗೌಡ ಮಹಾರಾಜ್ ಕೆ, ಮಹಾಗುರು ಕೆಂಪೇಗೌಡ ಮಹಾರಾಜ್ ಕೆ. ಹರ ನಮ ಪಾರ್ವತಿ ಪತಯೇ ಹರ ಹರ.
ನಮ್ಮ ಬಿದರಗುಪ್ಪೆ ಗ್ರಾಮದಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಇಲ್ಲಿ ಬಡವರಿಗೆ ಒಂದು ಬೆಡ್ಶೀಟ್ ವಿತರಣೆ ಇರ್ಬೋದು ಮತ್ತು ಇದು ಕೊಡೆ ವಿತರಣೆ ಇರ್ಬೋದು, ಅನ್ನದಾಸೋಹ ಮುಖಾಂತರ ನಮ್ಮ ಎಲ್ಲ ಬಿದರಗುಪ್ಪೆ ಗ್ರಾಮಸ್ಥರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಾಡಪ್ರಭು ಧರ್ಮಪ್ರಭುವಿಗೆ ಈ ಒಂದು ನಮನಗಳನ್ನು ಸಲ್ಲಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲರೂ ಸಹ ಇವತ್ತು ಒಗ್ಗೂಡಿ ಬಹಳ ವಿಜೃಂಭಣೆಯಿಂದ ಪ್ರತಿ ವರ್ಷದಂತೆ ಈ ವರ್ಷ ಸಹ ನಾಡಪ್ರಭು ಕೆಂಪೇಗೌಡರ ಪುತ್ಥಳಿಯ ಮುಂದೆ ಆಚರಣೆ ಮಾಡ್ತಿದ್ದು, ಇದು ಇನ್ನೂ ಹೆಚ್ಚಿನ ಈ ನಾಡಪ್ರಭು ಕೆಂಪೇಗೌಡರು ಕೇವಲ ಒಂದು ವರ್ಗಕ್ಕೆ ಸೀಮಿತವಾಗಿರದೆ ಎಲ್ಲ ಸಮುದಾಯದ ನಾಯಕರವರು. ಈ ನ- ನಾಡನ್ನು ಕಟ್ಟಿದ ಮಹಾನ್ ದೊರೆ. ಯಾರೋ ಒಬ್ಬರಿಗೆ ಮಾತ್ರ ಹೇಳ್ತಾರೆ ನಾಡಪ್ರಭು ಅಂದರೆ, ನಾಡು ಕಟ್ಟಿದ ದೊರೆಗೆ ಮಾತ್ರ ನಾಡಪ್ರಭು ಅಂತಾರೆ. ಅದೇ ರೀತಿ ಧರ್ಮಪ್ರಭು ಅಂತಲೂ ಕೆಂಪೇಗೌಡರು ಕರೀತಾರೆ. ಕೆಂಪೇಗೌಡರು ಮ ಪ್ರಜೆಗಳನ್ನು ಸ್ವಂತ ಮಕ್ಕಳಂತೆ ಪ್ರೀತಿಸಿದಂಥ ಏಕೈಕ ವ್ಯಕ್ತಿ ಅಂದರೆ ಕೆಂಪೇಗೌಡರು. ಯಾಕೆ ಅಂದರೆ ಬೆಂಗಳೂರು ನಿರ್ಮಾಣ ಸಂದರ್ಭದಲ್ಲಿ ಕೋಟೆ ಬೀಳುತ್ತಿರುವಾಗ ಅಲ್ಲಿನ ಒಬ್ಬ ಪುರೋಹಿತರು ಈ ಕೋಟೆಗೆ ತುಂಬು ಗರ್ಭಿಣಿಯನ್ನು ಬಲಿ ಕೊಡಬೇಕು ಅಂತ ಹೇಳಿದಾಗ ಕೆಂಪೇಗೌಡರು ಯೋಚನೆ ಮಾಡಿದ್ರು, ಈ ನಾಡಿನಲ್ಲಿರುವ ಎಲ್ಲ ಪ್ರಜೆಗಳು ನನ್ನ ಮಕ್ಕಳು, ಯಾವುದೇ ಕಾರಣಕ್ಕೂ ಅದು ಮಾಡಬಾರ್ದು ಅಂತ ಹೇಳಿದ್ರು. ಅಂಥ ಸಂದರ್ಭದಲ್ಲಿ ಅವರ ಸೊಸೆಯಾದಂಥ ಲಕ್ಷ್ಮೀದೇವಿಯವರು ತುಂಬು ಗರ್ಭಿಣಿ ತನ್ನ ಪ್ರಾಣವನ್ನು ಅರ್ಪಿಸಿ ಈ ನಾಡಿನ ಕೋಟೆಯನ್ನು ನಿರ್ಮಿಸಿದರು. ಅಂಥ ಮಹಾನ್ ಪುರುಷನನ್ನು ಇವತ್ತು ನೆನೆಸಿಕೊಳ್ಳುವ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರೂ ಭಾಗವಹಿಸಿದ್ದಾರೆ. ಆ ಮಹಾಪುರುಷನ ದಾರಿದೀಪವಾಗಲಿ ಅವರ ಮಾರ್ಗದರ್ಶನ. ಅದೇ ರೀತಿ ಪ್ರತಿ ವರ್ಷ ಇನ್ನು ಹೆಚ್ಚಿನ ಮಟ್ಟದಲ್ಲಿ ಬಡವರಿಗೆ, ದೀನದಲಿತರು, ಎಲ್ಲ ಸಮುದಾಯ ಒಟ್ಟಿಗೆ ಸೇರಿ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕು. ಎಲ್ಲರಿಗೂ ಕೆಂಪೇಗೌಡರ ಒಂದು ಮಾದರಿಯಾಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ನಮ್ಮ ಬಿದರಗುಪ್ಪೆ ಒಕ್ಕಲಿಗರ ಸಂಘದ ಎಲ್ಲ ಪದಾಧಿಕಾರಿಗಳು, ವಿಜಯ್ ಇರ್ಬೋದು, ನಮ್ಮ ಮೋಹನ್ ಇರ್ಬೋದು, ನಮ್ಮ ಚೆನ್ನಣ್ಣವ್ರು ಇರ್ಬೋದು, ಎಲ್ಲರೂ ಸಹ ಎಲ್ಲ ಸೇರಿ, ಹರೀಶ್ ಅವರು ಎಲ್ಲರೂ ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಭಾಳ ಯಶಸ್ವಿಯಾಗಿ ಮಾಡಿದ್ದಾರೆ. ಎಲ್ಲರಿಗೂ ಸಹ ನಾನು ಹೃದಯಪೂರ್ವಕವಾದ ಪ- ಪ್ರೀತಿಯ ಆ, ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ, ಅದೇ ರೀತಿ ನಾ ಈ ಮುಂದಿನ ತಿಂಗಳ ಎರಡನೇ ತಾರೀಕು ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವ, ಆರುನೂರು ಮಕ್ಕಳಿಗೆ ರಾಜ್ಯ ಮಟ್ಟದ ಪ್ರತಿಭಾ ಪುರಸ್ಕಾರ ಮತ್ತು ಕೆ ಈ ಒಂದು ನಾಡಿನ ಶ್ರೇಷ್ಠ ಗೌರವಾನ್ವಿತ ಉಪಲೋಕ ಲೋಕಾಯುಕ್ತರು ಆದಂಥ ನಮ್ಮ ವೀರಪ್ಪ ಅವರು ಇರ್ಬೋದು, ಜಯರಾಮ್ ರಾಯ್ಪುರ್ ಅವರು, ಅದೇ ರೀತಿ ಜಗ್ಗೇಶ್ ಅವರಿಗೆ ಒಕ್ಕಲಿಗ ರತ್ನ ಪ್ರಶಸ್ತಿ, ಆರ್ತಿ ಕೃಷ್ಣ ಮತ್ತು I A S officer ಆದಂಥ ಜ್ಯೋತಿ ಅವರಿಗೆ ತ್ಯಾಗಿ ಲಕ್ಷ್ಮೀ ದೇವಿ ಪ್ರಶಸ್ತಿ, ಇನ್ನು ಹತ್ತು ಜನ ಆ, ಸಾಧನೆ ಮಾಡಿರುವವರಿಗೆ ಕೆಂಪೇಗೌಡ ಪ್ರಶಸ್ತಿ, ಆರುನೂರು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಒಂದು ದೊಡ್ಡ ಕಾರ್ಯಕ್ರಮವನ್ನು ಆ, ಕೆಂಪೇಗೌಡ ಜಯಂತಿಯನ್ನು ಸಹ ನಾವು ಕುವೆಂಪು ಕಲಾಕ್ಷೇತ್ರ ಬೆಂಗಳೂರಿನಲ್ಲಿ ಆಯೋಜನೆ ಮಾಡಿದ್ದು. ನಮ್ಮ ತಾಲೂಕಿನ ಎಲ್ಲ ಕೆಂಪೇಗೌಡ ಅಭಿಮಾನಿಗಳು ಹಾಗೂ ಸಮುದಾಯದ ಮುಖಂಡರು ಹಾಗೂ ಎಲ್ಲ ಸಮುದಾಯದ ಮುಖಂಡರು ಕಾರ್ಯಕ್ರಮವನ್ನು ಆಗಮಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಈ ವಾಹಿನಿ ಮೂಲಕ ಮತ್ತೊಮ್ಮೆ ಮನವಿ ಮಾಡ್ಕೊಡ್ತೀನಿ. ಜೈ ಕೆಂಪೇಗೌಡ, ಜೈ ಒಕ್ಕಲಿಗ, ಜೈ ಬಾಲಗಂಗಾಧರನಾಥ ಸ್ವಾಮೀಜಿ.
ಕೆಂಪೇಗೌಡರ ಸಂಘದ ಪದಾಧಿಕಾರಿಗಳು ಹಾಗೂ ಸಮುದಾಯದವರು ಈ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ವಿಜಯರವರ ನೇತೃತ್ವದಲ್ಲಿ ವಿಜಯ್ ಕುಮಾರ್ ಅನ್ನದಾನವನ್ನು ಮತ್ತು ಬೆಡ್ಶೀಟು ಮತ್ತು ಇನ್ನೇನು ಚ ಕೊಡೆಯನ್ನು ಬಡವರಿಗೆ, ಅಬಲೆಯರಿಗೆ ನೀಡಲಿಕ್ಕೆ ಒಂದು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಂಥ ಒಂದು ಮಹಾಪುರುಷನ ಒಂದು ಜಯಂತ್ಯೋತ್ಸವದ ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಕಾರ್ಯಗಳನ್ನು ಮಾಡೋದಕ್ಕೆ ಅವರು ಮುಂದೆ ಬಂದಿದ್ದಾರೆ. ಅವರಿಗೆ ಇದೇ ರೀತಿಯಾಗಿ ಮಾಡಿಕೊಂಡು ಮುನ್ನಡೆಸ್ಕೊಂಡು ಬರೋದಕ್ಕೆ ಈ ಕೆಂಪೇಗೌಡರ ಜಯಂತಿಯನ್ನು ಹಾಗೂ ಸಮುದಾಯದ ಒಂದು ಹಿರಿಮೆಯನ್ನು ಮುನ್ನಡೆಸೋದಕ್ಕೆ ಅವರಿಗೆ ದೇವರು ಇನ್ನೂ ಆಯುರಾರೋಗ್ಯ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಎಲ್ಲ ಶಕ್ತಿ ಕೊಟ್ಟು ಅವ್ರನ್ನ ಕಾಪಾಡಲಿ. ಹಾಗೆಯೇ ಕೆಂಪೇಗೌಡರು ಯಾವ ರೀತಿಯಾಗಿ ಬೆಂಗಳೂರಿನಲ್ಲಿ ಜಾತ್ಯತೀತವಾಗಿ ಎಲ್ಲ ಜಾತಿಗಳಿಗೂ ಎಲ್ಲ ಜನಾಂಗದವ್ರಿಗೂ ಏನು ವ್ಯಾ ವ್ಯಾಪಾರ ಮಾಡಲಿಕ್ಕೆ ಅಂಗಡಿ ಮಳಿಗೆಗಳನ್ನಾಗಲಿ ಇನ್ನೊಂದು ಮತ್ತೊಂದನ್ನಾಗಲಿ ಕೆರೆ ಕಟ್ಟೆಗಳನ್ನು ಕಟ್ಟೋದ್ರ ಮೂಲಕ ಅವರು ಹೇಗೆ ಜಾತ್ಯತೀತರಾಗಿದ್ದರು, ಹಾಗೆಯೇ ಬಿದರಗುಪ್ಪೆಯಲ್ಲೂ ಸಹ ನಾವು ಎಲ್ಲರನ್ನೂ ಒಳಗೊಂಡು ಈ ಒಂದು ಕಾರ್ಯಕ್ರಮವನ್ನು ಆಯ್ಕೆ ಆಯೋಜನೆ ಮಾಡಿದ್ದೀವಿ. ಬೆಂಗಳೂರು ಕೆಂಪೇಗೌಡರು ಕಟ್ಟಿದಂಥ ಬೆಂಗಳೂರನ್ನ ಇವತ್ತು ವಿಶ್ವಮಟ್ಟದಲ್ಲಿ ಗುರುತಿಸಲಾಗಿದೆ. ಅಂಥ ಒಂದು ದೂರದೃಷ್ಟಿ ಇದ್ದಂಥ ಕೆಂಪೇಗೌಡರು ಮತ್ತೊಮ್ಮೆ ಹುಟ್ಟಿ ಬರಲಿ ಅಂತ ಹೇಳ್ತಾ ನನ್ನ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ದಿನ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವ ಬಿದರಗುಪ್ಪೆಯಲ್ಲಿ ಆಚರಣೆ ಮಾಡಲಾಯಿತು. ಈ ಒಂದು ಸಂದರ್ಭದಲ್ಲಿ ಗ್ರಾಮದ ಎಲ್ಲ ಮುಖಂಡರು ಹಾಗೂ ನಮ್ಮ ನಾಗರಿಕರು ಎಲ್ಲ ಬಂದು ಈ ಒಂದು ಕೆಂಪೇಗೌಡ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಸಹ ನಾವು ಇದು ಒಂದು ನಮ್ಮ ಯುವಕರು ಒಂದು ಆರನೇ ವರ್ಷದ ಒಂದು ಅನಾವರಣ ಮಾಡಿ ಆರು ವರ್ಷ ಆಯಿತು. ಕಂಟಿನ್ಯೂ ಇದು ಹಾಗೆ ಮಾಡ್ಕೊ ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಈ ಒಂದು ಸಂದರ್ಭದಲ್ಲಿ ಕೆಂಪೇಗೌಡ ಜಯಂತಿಯ ಅಂಗವಾಗಿ ಒಂದು ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಕೊಡೆ ಹಾಗೂ ಬೆಡ್ಶೀಟ್ ಹಂಚುವ ಮುಖಾಂತರ ಒಂದು ಕೆಂಪೇಗೌಡನ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಬಿದರಗುಪ್ಪೆಯಲ್ಲಿ. ಈ ಒಂದು ಸಂದರ್ಭದಲ್ಲಿ ಎಲ್ಲ ನಾಗರಿಕರಿಗೂ ಹಾಗೂ ರಾಜ್ಯದ ಎಲ್ಲ ನಾಗರಿಕ ಬಂಧುಗಳಿಗೆ ಹೆಚ್ಚಿನ ಅಭಿವೃದ್ಧಿ ಎಲ್ಲ ಕಾಣಲಿ ಅಂತ ಹಾಗೂ ಶುಭಾಶಯಗಳನ್ನ ತಿಳಿಸ್ತಾ.
ಅತ್ತಿಬೆಲೆ ಹೋಬಳಿ ಬಿದರಗುಪ್ಪೆ ಗ್ರಾಮದಲ್ಲಿ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವವನ್ನು ಈ ದಿನ ನಮ್ಮ ಬಿದರಗುಪ್ಪೆ ಗ್ರಾಮದ ಯುವಕರೆಲ್ಲ ಸೇರಿ ಹಮ್ಮಿಕೊಂಡಿದ್ದಾರೆ. ಮತ್ತು ವಿಜಯ್ ಅವರ ತಂದೆ ತಾಯಿಯ ಮದುವೆ ವಾರ್ಷಿಕೋತ್ಸವ ಅಂಗವಾಗಿ ಸುಮಾರು ಬಡ ಕುಟುಂಬಗಳಿಗೆ ಬೆಡ್ಶೀಟು ಮತ್ತು ಛತ್ರಿ ಛತ್ರಿಯನ್ನು ಕೊಡೆ ಅನ್ನು ಎಲ್ರಿಗೂ ಕೊಟ್ಟಿದ್ದಾರೆ. ಮತ್ತು ನಮ್ಮ ಯುವಕರೆಲ್ಲ ಸೇರಿ ಅನ್ನದಾಸ ಅನ್ನದಾಸೋಹ ಮಾಡಿದ್ದಾರೆ. ಇದೇ ರೀತಿ ಕೆಂಪೇಗೌಡ ಜಯಂತಿಗೆ ವಿಜಯ್ ಅವರು ಮುಂದಿನ ಮುಂದಿನ ದಿನಗಳಲ್ಲೂ ಪ್ರತಿ ವರ್ಷವೂ ಅವ್ರ ತಂದೆ ತಾಯಿಯ ಜ್ಞಾಪಕಾರ್ಥ ವಾರ್ಷಿಕೋತ್ಸವ ಪರವಾಗಿ ಇನ್ನೂ ಅವ್ರಿಗೆ ಕೊಡಲಿ, ದೇವರ ಆರೋಗ್ಯ ಆಯುಷ್ ಕೊಡಲಿ, ಇನ್ನು ಮುಂದಿನ ಚೆನ್ನಾಗಿ ಇನ್ನು ನಮ್ಮ ಬಡವರಿಗೆ ಕೊಟ್ಟು ಇದು ಮಾಡಲಿ ಅಂತ ಶುಭ ಹಾರೈಸ್ತಾ ಇದ್ದೀನಿ ಅವರಿಗೆ.
ಪ್ರಭು ಕೆಂಪೇಗೌಡರ ಜಯಂತಿಯನ್ನು ಪ್ರತಿ ವರ್ಷದಂತೆ ಈ ದಿನ ಒಂದು ಎಲ್ಲ ಆಯೋಜನೆ ಮಾಡಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಪ್ರತಿ ಮೊನ್ನೆ ವರ್ಷ ಕ್ಯಾನ್ಗಳನ್ನು ಕೊಡೋ ಮುಖಾಂತರ ಆಚರಣೆ ಮಾಡಿದ್ವಿ. ಈ ಸರಿ ವಿಜಯ್ ಅವರು ಬಡವರು ತುಂಬ ಜನ ಇದ್ದಾರೆ, ಹೊರಗಡೆಯಿಂದ ಬಂದಿರೋಂಥವ್ರು ಬೆಡ್ಶೀಟ್ ಕೊಡೋಣ, ಚ ಒಂದು ಛತ್ರಿ ಕೊಡೋಣ ಅಂದ್ಬಿಟ್ಟು ಏನು ಮಾಡಿದರು. ಕಾರ್ಯಕ್ರಮ ಚೆನ್ನಾಗಿತ್ತು. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಇನ್ನೂ ಹೆಚ್ಚಿನ ಸಹಾಯ ಮಾಡುವಂಥ ಶಕ್ತಿ ಕೊಡಲಿ. ನಾಡ ಪ್ರಭು ಕೆಂಪೇಗೌಡರ ಆಶೀರ್ವಾದ ಆ, ಇಂಥ ಯುವಕರ ಮೇಲೆ ಇರಲಿ ಅಂತ ಈ ದಿನ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಐನೂರ ಹದಿನಾರನೇ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳು. ಈ ದಿನ ಬಿದರಗುಪ್ಪೆ ಗ್ರಾಮದಲ್ಲಿ ಪ್ರತಿ ವರ್ಷದ ಹಾಗೆ ಕೆಂಪೇಗೌಡರ ಜಯಂತ್ಯೋತ್ಸವ ಹಮ್ಮಿಕೊಂಡಿದ್ವಿ. ಆ, ಜನಪರ ಕಾರ್ಯಕ್ರಮಗಳು ಪ್ರತಿ ವರ್ಷವೂ ಮಾಡ್ತಾಯಿದ್ವಿ. ಅದೇ ಥರ ಆ, ಈ ವರ್ಷ ಕೂಡ ಇನ್ನೂರು ಬ್ಲ್ಯಾಂಕೆಟ್ಸು ಮತ್ತು ಅಂಬ್ರೆಲ್ಲಗಳನ್ನ ಕೆಲವರಿಗೆ, ಬಡವರಿಗೆಲ್ಲ ಕೊಟ್ಟಿದ್ದೀವಿ. ಮತ್ತು ನಮ್ಮ ಸಂಘದಿಂದ ಮತ್ತು ದೊಡ್ಡವರು ಎಲ್ಲರ ಸಹಾಯದಿಂದ ಆ, ಅನ್ನದಾನ ಹಮ್ಮಿಕೊಂಡಿದ್ದೀವಿ. ಮತ್ತು ಸಂಜೆ ಪಲ್ಲಕ್ಕಿ ಮತ್ತು ತಮಟೆ ವಾದ್ಯದಿಂದ ಊರು ಸುತ್ತು ಕೆಂಪೇಗೌಡ ಮೆರವಣಿಗೆ ಇದೆ. ಎಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಬಂದು ಸಪೋರ್ಟ್ ಮಾಡಿದಂಥ ಎಲ್ಲ ದೊಡ್ಡವ್ರಿಗೆ ಮತ್ತು ಹಿರಿಯರಿಗೆ, ಚಿಕ್ಕವ್ರಿಗೆಲ್ಲ ನಾನು ಧನ್ಯವಾದಗಳು ಹೇಳ್ತೀನಿ.
ನಾಡಪ್ರಭು ಕೆಂಪೇಗೌಡರ ಜಯಂತಿ ಈ ದಿನ ನಮ್ಮ ಬಿದರಗುಪ್ಪೆ ಗ್ರಾಮದಲ್ಲಿ ನಮ್ಮ ಕೆಂಪೇಗೌಡ ಯುವಕರ ವತಿಯಿಂದ ಭಾರಿ ವಿಜೃಂಭಣೆಯಿಂದ ಕೆಂಪೆ ಐನೂರ ಹದಿನಾರನೇ ಕೆಂಪೇಗೌಡ ಜಯಂತಿಯನ್ನು ಆ, ಆಚರಣೆ ಮಾಡಲಾಯಿತು. ಆ, ಈ ಈ ದಿನ ಹೋದ ವರ್ಷ ನಮ್ಮ ವಿಜಯವರು ಕ ನೀರಿನ ಕ್ಯಾನುಗಳನ್ನು ಬಡವರಿಗೆ ಪ್ರತಿಯೊಂದು ಆ, ಮನೆಗೂ ವಿತರಣೆ ಮಾಡಿದರು. ಈ ಸರಿ ಆ, ಬಡವರಿಗಾಗಿ ಒ- ಹೊದಿಕೆ ಯಂತ್ರ ಮತ್ತು ಅಮ್- ಛತ್ರಿಗಳನ್ನು ವಿತರಿಸಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲೂ ದೇವರು ಆಯ ಆಯುಷ್ಯ ಆಯಸ್ಸು, ಆರೋಗ್ಯ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬಡವರಿಗೆ ಶೇ- ಸ- ಸಹಾಯ ಮಾಡಲು ಶಕ್ತಿ ಕೊಡಲಾಗಿ ಕೇಳ್ಕೊಳ್ತೀವಿ.